ಮುಖ್ಯಮಂತ್ರಿ ಆತ್ಮಹತ್ಯೆ, ಉಪಮುಖ್ಯಮಂತ್ರಿ ಆತ್ಮಹತ್ಯೆ, ಎಲ್ಲಾದ್ರೂ ನೋಡಿದಾರೆ ಈ ಥರ ಹೆಡ್ಲೈನು? ಬೇಡ ಹೋಗ್ಲಿ. ಸಚಿವರ ಆತ್ಮಹತ್ಯೆ ಎಲ್ಲಾರು ನೋಡಿದಾರೆ ಈ ಥರ ಹೆಡ್ಲೈನು? ಇತಿಹಾಸದಲ್ಲಿ ಎಲ್ಲಾರು ನೋಡ್ಲಿಕ್ಕೆ ಸಿಕ್ಕಿದೆ ನಿಮಗೆ? ಅದೇ ಅಧಿಕಾರಿ ಆತ್ಮಹತ್ಯೆ, ರೈತ ಆತ್ಮಹತ್ಯೆ, ಕಾರ್ಮಿಕರ ಆತ್ಮಹತ್ಯೆ, ಅಮಾಯಕರ ಆತ್ಮಹತ್ಯೆ ಎಷ್ಟು ನೋಡಿರ್ತೀರಿ? ಸರ್ಕಾರಿ ನೌಕರ ಆತ್ಮಹತ್ಯೆ, ಗುತ್ತಿಗೆದಾರ ಆತ್ಮಹತ್ಯೆ, ಸಿಬ್ಬಂದಿ ಆತ್ಮಹತ್ಯೆ, ಕಡೆಗೆ ಪತ್ರಕರ್ತ ಆತ್ಮಹತ್ಯೆ, ವಕೀಲ ಆತ್ಮಹತ್ಯೆ, ವಕೀಲೆ ಆತ್ಮಹತ್ಯೆ, ಪ್ರತಿಯೊಂದು ಹೆಡ್ಲೈನ್ ನೋಡಿರ್ತೀರಿ ನೀವು. ಆದರೆ ಎಲ್ಲಾದ್ರೂ ಒಂದ್ ಕಡೆ ನಾ ಹೇಳದ್ನಲ್ಲ, ಮುಖ್ಯಮಂತ್ರಿ ಆತ್ಮಹತ್ಯೆ, ಉಪಮುಖ್ಯಮಂತ್ರಿ ಆತ್ಮಹತ್ಯೆ ಎಲ್ಲಿ ನೋಡಿರ್ತೀರಿ? ಚಾನ್ಸೇ ಇಲ್ಲ ನೋಡಕ್ ನೀವು. ಯಾಕೆ ನಾ ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ಇದನ್ನು ಹೇಳಕ್ಕೆ ಒಂದು ಬಹಳ ಮುಖ್ಯವಾದ ಕಾರಣ ಇದೆ. ಬಹುಶಃ ನೀವು ಒಪ್ಕೋತೀರಿ, ನಾ ಇದನ್ನು ಹೇಳಿದ ನಂತರ ಯಾವ ಕಾರಣಕ್ಕಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ನೀವು ಕೂಡ ಕಡೆಗೆ ಒಪ್ಕೋತೀರಿ. ಕರ್ನಾಟಕದಲ್ಲಿ ಈ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಒಬ್ಬ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಆಯ್ತು, chandrashekaran. ಆ ಹಿನ್ನೆಲೆಯಲ್ಲೇ ನಾ ಇದನ್ನು ಹೇಳ್ತಾ ಇದ್ದೀನಿ, ಯಾಕೆ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ. ಈ ಸ್ಟೋರಿನ ನೋಡಿದ ನಂತರ ನೀವೇ ಹೇಳ್ತೀರಿ, ಹೌದು ಸರಿ ಇದೆ ನೀವು ಹೇಳಿದ್ದು ಅಂತ. ಹಾಗಾದ್ರೆ ಏನು, ನಾ ಏನ್ ಹೇಳಲಿಕ್ಕೆ ಹೊರಟಿದ್ದೀನಿ, ಒಂದೊಂದು ಡೀಟೇಲ್ಸ್ನ ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೀನಿ ನಾನು. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಪ್ರತಿದಿನ ನೀವು ನ್ಯೂಸಲ್ಲಿ, ಪತ್ರಿಕೆಯಲ್ಲಿ ಯಾರ್ಯಾರ್ದೋ ಆತ್ಮಹತ್ಯೆಗಳನ್ನ ನೋಡ್ತಾ ಇರ್ತೀರಿ. ಆದರೆ ಯಾರು ಅಧಿಕಾರಸ್ಥರು, ಯಾರು ಪ್ರಮಾಣವಚನ ತೆಗೆದುಕೊಂಡು ಮುಖ್ಯಮಂತ್ರಿ ಆಗಿರ್ತಾರೆ, ಉಪಮುಖ್ಯಮಂತ್ರಿ ಆಗಿರ್ತಾರೆ, ಸಚಿವರಾಗಿರ್ತಾರೆ, ಅವ್ರದ್ದು ಆತ್ಮಹತ್ಯೆ ಅಂತ ಹೇಳಿ ಎಲ್ಲಾದ್ರೂ ಹೆಡ್ಲೈನ್ ನೋಡಿದ್ದೀರಾ? ಮುಖ್ಯಮಂತ್ರಿ ಆತ್ಮಹತ್ಯೆ ಅಂತ ನೋಡಿದಾರೆ ಎಲ್ಲರೂ ಹೆಡ್ಲೈನು? ಮಾಜಿ ಮುಖ್ಯಮಂತ್ರಿ ಆತ್ಮಹತ್ಯೆ ಅಂತ ನೋಡಿರ್ಬೋದು, ಯಾಕಂದ್ರೆ ಇತ್ತೀಚೆಗೆ ಆಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡ ಹಿನ್ನೆಲೆಯಲ್ಲೇ ಅದಾದ ಒಂದು ವರ್ಷಕ್ಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಅಂಥದ್ದು ನೋಡಿರ್ಬೋದು. ಆದ್ರೆ ಅಧಿಕಾರ ರೂಢರಾಗಿರೋರು ಯಾವ್ದಾಗಿದೆ? ಆದರೆ ಅಧಿಕಾರ ರೂಢವಾಗಿರುವಂತಹ ಅಧಿಕಾರಿ ಆತ್ಮಹತ್ಯೆ ಆಗಿರೋದಿದೆ. ಕಣ್ಣೆದುರುಗಡೆನೆ ಇದೆಯಲ್ಲ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಇಲಾಖೆ, ಅಭಿವೃದ್ಧಿ ನಿಗಮ, ಅದರ ಅಧಿಕಾರಿ ಲೆಕ್ಕಾಧಿಕಾರಿ chandrashekaran ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ. ಈಗ ಏನಂತಾರೆ ಇವರು? ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂತ? ಯಾರೋ ಅಯೋಗ್ಯ ನನ್ನ ಮಕ್ಕಳು ಅಧಿಕಾರಿಗಳು ಮಾಡಿದ್ದಾರೆ ಹಗರಣನ, ಅದಕ್ಕೆ ನಮಗೆ ಯಾಕೆ ತರಬೇಕು, ನಾವೇನು ಹತ್ತು ರೂಪಾಯಿ ತಿಂದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ, ಹಾಗಾದ್ರೆ ಅಧಿಕಾರಿಗಳು ಮಾತ್ರ ಮಾಡಿದ್ರ? ನಾಗೇಂದ್ರ ಅವ್ರನ್ನ ಹಾಗಾದ್ರೆ ಯಾಕೆ ಬಂಧನಕ್ಕೊಳಪಡಿಸಿದ್ದಾರೆ?
ಯಾಕೆ ಮಂತ್ರಿ ಅಂತ ಹೇಳಿ chandrashekaran death ನೋಟಲ್ಲಿ ಬರ್ದಿದ್ದಾರೆ? ಅಧಿಕಾರಿಗಳು ಅವರಷ್ಟಕ್ಕೆ ಅವರೇ ಮಾಡ್ಬಿಟ್ರ? ಯಾವ ರಾಜಕಾರಣಿಗಳ ಪಾತ್ರ ಇಲ್ವೇ ಇಲ್ವಾ? ಹಾಗಾದ್ರೆ ರಾಜಕಾರಣಿಗಳ ಯಾವುದೇ ಪಾತ್ರ ಇಲ್ಲದೆ ಇವರಷ್ಟಕ್ಕೆ ಇವರೇ ಮಾಡ್ಬಿಟ್ರೆ ಎಲ್ಲವನ್ನು ಕೂಡ. ಅಂದ್ರೆ ಕೊನೆಗೆ ಏನಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಯಾರ್ಯಾರ ಅಧಿಕಾರಿಗಳು ಈ ರಾಜಕಾರಣಿಗಳಿಗೆ ಸಪೋರ್ಟ್ ಆಗಿ ಯಾರು ಅಧಿಕಾರಸ್ಥರಿರ್ತಾರೆ ಅವ್ರು ಹೇಳ್ದಂಗೆ ಕುಣಿದು ಭ್ರಷ್ಟಾಚಾರ ಮಾಡಿದ್ರೆ ಕೊನೆಗೆ ನಿಮ್ ಗತಿ ಏನಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಇದು ಬೆಸ್ಟ್ ಎಕ್ಸಾಂಪಲ್. ಅವ್ರು ಹೇಳಿದ್ರು ಅಂತ ನೀವು ಮಾಡ್ತೀರಿ, ನಿಮ್ಗೇನೋ ಒಂದ್ ಚಿಕ್ಕ ಸಿಗುತ್ತೆ ಅಂತೇಳಿ, ಕೊನೆಗೆ ಕುಣಿಕೆ ಬೀಳೋದ್ ನಿಮಗೆ. ಅವ್ರು ಹೆಂಗ ತಪ್ಪಿಸ್ಕೊಂಡ್ಬಿಡ್ತಾರೆ. ಕೊನೆಗೆ ಏನ್ ಹೇಳ್ತಾರೆ ನೋಡಿ, ಇಲ್ಲೇ ಕಣ್ಣೆದುರುಗಡೆ ಸಾಕ್ಷಿ ಇದೆ. ಅವ್ರು ಹೇಳಿದ್ರು ಅನ್ಲಿ ಕುಣಿದ್ರೆ, ಅವ್ರು ಹೇಳಿದ್ರು ಅನ್ಲಿ ಮಾಡಿದ್ರೆ ಕೊನೆಗೆ ಸಿಗಾಕಳದ್ ನೀವು, ಕೊನೆಗೆ ಬಲಿ ಆಗದ್ ನೀವು. ಅಧಿಕಾರಸ್ಥರು ತಪ್ಪಿಸ್ಕೊಂಡ್ಬಿಡ್ತಾರೆ ಹೇಗೋ. ಅವ್ರಿಗೆ ಇದನ್ನೇ ಮಾಡಿ ಅನುಭವ ಚೆನ್ನಾಗಿರುತ್ತೆ. ನಿಮ್ಮನ್ನ ಯಾವುದೋ ಒಂದು ಪ್ರಕರಣಕ್ಕೆ ಬಳಸ್ಕೊಂಡಿರ್ತಾರೆ, ನಿಮ್ಗೆ ಅದು ಹೊಸದು, ನೀವು ಅದಕ್ಕೆ ಸಿಕ್ಕಾಕೊಂಡು ಬಲಿ ಆಗ್ತೀರಿ. ಅಲ್ಲ, ಕೆಲವು ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳು ಇದ್ದಾರೆ ಬಿಡಿ, ಅವರೇ ಕೆಲವರು ಐಡಿಯಾ ಕೊಡೋರು ಇದ್ದಾರೆ, ನಾ ಅದನ್ನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಯಾರ್ಯಾರು ಈ chandrashekaran ರೀತಿ ಅಮಾಯಕರು ಇರ್ತಾರಲ್ಲ, ಅಂಥವ್ರು ಬಲಿ ಆಗ್ತಾರಲ್ಲ, ಹೊಟ್ಟೆ ಉರಿಯುತ್ತೆ ಕಣ್ರಿ. ಯಾರ್ದೋ ಹಣದ ಲಾಲಸಿಗೋಸ್ಕರ. ಈ ಎಲೆಕ್ಷನ್ ಟೈಮಲ್ಲಿ chandrashekaranನಿಗೆ ಹಣ ಬೇಕಾಗಿತ್ತಾ? ಎಲೆಕ್ಷನ್ ಖರ್ಚಿಗೆ ಯಾರಿಗೆ ಬೇಕಾಗಿತ್ತು ಹಣ? ಅರ್ಥ ಆಗಲ್ವ ಯಾರಿಗೂ? ಎಲ್ಲ ಜನ ದಡ್ರ. ಸಿ, ಎಲೆಕ್ಷನ್ ಖರ್ಚಿಗೆ ಯಾರಿಗೆ ಬೇಕಾಗಿತ್ತು ಹಣ? ಯಾರು ಖರ್ಚು ಮಾಡಿದ್ರು? ಎಲ್ಲೋಯ್ತು ಹಣ? ಎಲ್ಲಿಂದ ಎಲ್ಲಿಗೆ ಬಂತು? ಎಲ್ಲಿ ಖರ್ಚಾಯ್ತು? ಎಲ್ರಿಗೂ ಕೂಡ ಗೊತ್ತಿದೆ. ಈ ಪಾರ್ಟಿ ಫಂಡ್, ಎಲೆಕ್ಷನ್ ಫಂಡ್ ಯಾರಿಗೆ ಬೇಕಾಗಿದೆ ಇದು? ಸಿ, ಆತ್ಮಹತ್ಯೆ ಮಾಡ್ಕೊಳ್ಳೋ ರೈತ ಆತ ತನ್ನ ಬೆಳೆ ಕೈಗೆ ಬರಲಿಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊತಾನೆ. ತಾನು ಕಷ್ಟಪಟ್ಟು, ತಾನು ಕೆಲಸ ಮಾಡಿ, ತಾನು ಬೆವರು ಹರಿಸಿ, ತಾನು ಸಾಲ ಮಾಡಿ, ತಾನು ಬಿತ್ತಿ, ತಾನು ಉತ್ತು, ಕಡೆಗೆ ಬೆಳೆ ಬರಲಿಲ್ಲ ಅಂತ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಲಾಸ್ ಆಯ್ತು ಅಂತ. ಈಗ ಒಬ್ಬ ಅಧಿಕಾರಿ ತಂದೇನೂ ಪಾತ್ರ ಇಲ್ಲ ಅದರಲ್ಲಿ, ತನ್ನನ್ನ ಬಳಸ್ಕೊಂಡು ತನಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ, ನನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗ್ತಾ ಇದೆ, ಪ್ರಾಣಕ್ಕಿಂತ ಮಾನ ದೊಡ್ಡದು ಅಂತಲೇ ಆ ಮನುಷ್ಯ ಜೀವ ಕಳ್ಕಂಡ. ಆದ್ರೆ ಈ ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತಾರಲ್ಲ, ಅವರೆಲ್ಲ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ಯಾರೋ ಅಯೋಗ್ಯ ನನ್ನ ಮಕ್ಕಳು ಮಾಡಿದ್ದಾರೆ, ಅಧಿಕಾರಿಗಳು ಮಾಡಿದ್ದಾರೆ ಅಂತಲೇ ಎಲ್ಲರೂ ಸೇರ್ಕೊಂಡು ಈಗ ಅಧಿಕಾರಿಗಳ ತಲೆ ಕಟ್ತಾ ಇದ್ದಾರೆ. ಸಿ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಆದ್ರೆ ಅವರ ಹಿಂದೆ ಯಾರಿದ್ದಾರೆ ಅವರಿಗೂ ಶಿಕ್ಷೆ ಆಗ್ಬೇಕಲ್ವಾ? ಅವ್ರು ಹೆಂಗ್ ತಪ್ಪಿಸ್ಕೊತಾರೆ ನೋಡಿ. ಅದಕ್ಕೋಸ್ಕರ ಎಚ್ಚೆತ್ಕೊಳ್ಬೇಕಾಗಿರೋದು ನಾವು, ನೀವು. ಇಂಥವರ ಕೈಗೊಂಬೆಗಳಾಗಬಾರ್ದು, ಅಂಥವರ ತಾಳಕ್ಕೆ ತಕ್ಕ ಹಾಗೆ ಕುಣಿಬಾರ್ದು, ಅವ್ರು ಹೇಳಿದ್ರು ಅಂತ ಹೇಳಿ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡಬಾರ್ದು, ಅವ್ರು ಹೇಳಿದ್ರು ಅಂತಲೇ ಹಗರಣಗಳಲ್ಲಿ ನಾವು ಪಾತ್ರಧಾರಿಗಳಾಗಬಾರ್ದು, ನಮಗೂ ಏನೋ ಲಾಭ ಸಿಗುತ್ತೆ ಅಂತ ಹೇಳಿ ಕೋಟಿ ಕೋಟಿ ಲೂಟಿ ಮಾಡಕ್ ಬಿಡಬಾರ್ದು. ಈ ಪಾಠವನ್ನ ಈ ಪ್ರಕರಣದಿಂದ ಅರ್ಥ ಮಾಡ್ಕೊಂಡ್ರೆ ಕನಿಷ್ಠ ಆ ಚಂದ್ರಶೇಖರನ ಆತ್ಮಕ್ಕೆ ಅದು ನಿಜವಾದ ಶಾಂತಿ. ಅದರ್ವೈಸ್ ಈ ರೀತಿ ಎಷ್ಟೋ ಬಲಿಗಳು ಆಗ್ತಾನೆ ಇರುತ್ತೆ. ಇನ್ನು ಮುಂದೆಯೂ ನೀವು ಹೆಡ್ಲೈನ್ ನೋಡ್ತಾನೆ ಇರ್ತೀರಿ. ರೈತನ ಆತ್ಮಹತ್ಯೆ, ಕಾರ್ಮಿಕನ ಆತ್ಮಹತ್ಯೆ, ಅಧಿಕಾರಿಯ ಆತ್ಮಹತ್ಯೆ, ಲೆಕ್ಕಾಧಿಕಾರಿಯ ಆತ್ಮಹತ್ಯೆ, ಸರ್ಕಾರಿ ನೌಕರನ ಆತ್ಮಹತ್ಯೆ. ಹೇಳಿದ್ನಲ್ಲ, ಈ ರೀತಿಯ ಹೆಡ್ಲೈನ್ಗಳನ್ನ ನೀವು ನಿರಂತರವಾಗಿ ನೋಡ್ತಾನೆ ಇರ್ತೀರಿ. There is no end. ಅದಕ್ಕೊಂದು ಫುಲ್ ಸ್ಟಾಪ್ ಬೀಳಬೇಕು ಅಂದ್ರೆ ನಾವೇ ಎಚ್ಚೆತ್ಕೊಳ್ಬೇಕು, ನಮ್ಮನ್ನು ನಾವೇ ತಿದ್ಕೊಳ್ಬೇಕು. ಅದರ್ವೈಸ್ ಉಪ್ಪು ತಿಂದವನು ನೀರು ಕುಡಿಲೇಬೇಕು. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.